ತಂತ್ರಜ್ಞಾನವನ್ನ ಬಳಸಿ ಅನರ್ಹ ಪಡಿತರ ಕಾರ್ಡ್ ಅನ್ನ ರದ್ದು ಮಾಡಿ ಅಂತ ರಾಜ್ಯ ಸರ್ಕಾರಕ್ಕೆ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರು ಈಗ ಆಗ್ರಹವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ತಂತ್ರಜ್ಞಾನ ಬಳಸಿ ಅನರ್ಹ ಪಡಿತರ ಕಾರ್ಡ್ ಅನ್ನ ಈಗ ರದ್ದು ಮಾಡಿ ಅಂತ ರಾಜ್ಯ ಸರ್ಕಾರಕ್ಕೆ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಆಗ್ರಹಿಸ್ತಾ ಇದ್ದಾರೆ. ಪಡಿತರ ಕಾರ್ಡ್ ಹೊಂದಿರೋ ಅನರ್ಹ ಬಳಕೆದಾರರ ಕಾರ್ಡ್ಗಳನ್ನ ರದ್ದು ಮಾಡಿ, ಅವರು ಬಳಸ ಯಾವುದೇ ಕಾರ್ಡ್ ಅನ್ನ ಬಳಸುವಂತಿಲ್ಲ, ಅವರ ಕಾರ್ಡ್ಗಳನ್ನ ರದ್ದು ಮಾಡಿ ಅಂತ ಈಗ ಜೋಶಿ ಅವರು ಹೇಳಿದ್ದಾರೆ. ಹೀಗಾಗಿ ಪರಿಶೀಲನೆ ಮಾಡುವಂತೆ ಪ್ರಹ್ಲಾದ್ ಜೋಶಿ ಆಗ್ರಹವನ್ನ ವ್ಯಕ್ತಪಡಿಸಿದ್ದಾರೆ. ಎಲ್ಲಾ ರಾಜ್ಯ ಸರ್ಕಾರಗಳಿಗೆ ಕೇಂದ್ರದಿಂದ ಸೂಚನೆಯನ್ನ ಈಗ ನೀಡಲಾಗಿದೆ. ಅನರ್ಹ ಪಡಿತರದಾರರನ್ನ ತೆಗೆಯಬೇಕು, ಕಾರ್ಡ್ ಅನ್ನ ರದ್ದು ಮಾಡುವಾಗ ತಾರತಮ್ಯ ಮಾಡಬಾರದು, ಅರ್ಹತೆ ಇದ್ದವರಿಗೆ ತೆಗೆಯಬಾರದು, ಐದು ವರ್ಷಕ್ಕೊಮ್ಮೆ ಪರಿಶೀಲನೆ ಮಾಡಬೇಕು ಅನ್ನೋದು ನಿಯಮ ಇದೆ. ಅದರಂತೆ ಈಗ ರಾಜ್ಯ ಸರ್ಕಾರಕ್ಕೆ ಪರಿಶೀಲನೆ ಮಾಡಲು ಮಾತ್ರ ಹೇಳಿದ್ದೇವೆ. ಹುಬ್ಬಳ್ಳಿಯಲ್ಲಿ ಪ್ರಹ್ಲಾದ್ ಜೋಶಿ ಈ ಬಗ್ಗೆ ಹೇಳಿಕೆಯನ್ನ ನೀಡಿರುವಂತದ್ದು. ತಂತ್ರಜ್ಞಾನ ಬಳಸಿ ಅನರ್ಹ ಪಡಿತರ ಕಾರ್ಡ್ ಯಾರು ಹೊಂದಿದ್ದಾರೆ ಆ ಕಾರ್ಡ್ಗಳನ್ನ, ಅನರ್ಹ ಪಡಿತರ ಕಾರ್ಡ್ ಹೊಂದಿರುವ ಕಾರ್ಡ್ಗಳನ್ನ ರದ್ದು ಮಾಡಿ ಅಂತ ರಾಜ್ಯ ಸರ್ಕಾರಕ್ಕೆ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಈಗ ಆಗ್ರಹವನ್ನ ವ್ಯಕ್ತಪಡಿಸಿದ್ದಾರೆ. ಪಡಿತರ ಕಾರ್ಡ್ ಹೊಂದಿರೋರು ಅನರ್ಹವಾಗಿ ಯಾರು ಕಾರ್ಡ್ಗಳನ್ನ ಬಳಸ್ತಾ ಇದ್ದಾರೆ ಅವರ ಕಾರ್ಡ್ಗಳನ್ನ ರದ್ದು ಮಾಡಿ ಪರಿಶೀಲನೆ ನಡೆಸುವಂತೆ ಈಗ ಕೇಂದ್ರ ರಾಜ್ಯ ಸರ್ಕಾರಕ್ಕೆ ಪ್ರಹ್ಲಾದ್ ಜೋಶಿ ಅವರು ಈಗ ಆಗ್ರಹವನ್ನ ವ್ಯಕ್ತಪಡಿಸಿರುವಂತದ್ದು. ಹಾಗೆ ಐದು ವರ್ಷಕ್ಕೊಮ್ಮೆ ಪರಿಶೀಲನೆ ಮಾಡಬೇಕು ಅನ್ನೋದು ನಿಯಮ ಇದೆ, ಅದರಂತೆ ರಾಜ್ಯ ಸರ್ಕಾರಕ್ಕೆ ಪರಿಶೀಲನೆ ಮಾಡಲು ನಾವು ಹೇಳಿದ್ದೇವೆ. ಕಾರ್ಡ್ ರದ್ದು ಮಾಡುವಾಗ ತಾರತಮ್ಯ ಮಾಡಬಾರದು ಅಂತ ಜೋಶಿ ಅವರು ಹೇಳಿರುವಂತದ್ದು.
ನಾನು ಇಷ್ಟೇ ಹೇಳೋದು, ಇನ್ನೆಲ್ಲಿ ನೋಡಿ ಕೇಂದ್ರದ ಸೂಚನೆ ನಾನು ಇಷ್ಟೇ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ನಾನು ಡೀಟೇಲ್ ಆಗಿ ಹೇಳೋದಿಲ್ಲ, because that will be more covered. ನಾಳೆ ಮತ್ ನಾಳೆ ನಾನು ಅಥವಾ ಸಾಯಂಕಾಲ ಮಾತಾಡ್ತೇನೆ. ಸಾಯಂಕಾಲ ನೀವು ನಮ್ಮ ಆಫೀಸ್ ಕೋಆರ್ಡಿನೇಟ್ ಮಾಡಿರಿ, ಎಲ್ಲರೂ ಬಂದರೆ ನಾನು ಮಾತಾಡ್ತೇನೆ. ನಾನು ಇಷ್ಟೇ ಹೇಳೋದು, ಇನ್ಎಲಿಜಿಬಲ್ ಅನೇಕ ಕಡೆ ಇದ್ದಾರೆ, ಇದು ಫ್ಯಾಕ್ಟ್ ಇದೆ. ಭಾಳಷ್ಟು ಕಡೆ ಯಾರು ಎಲಿಜಿಬಲ್ ಇರಬೇಕು, ಎಲಿಜಿಬಲ್ ಇರಲಾರ್ದಂಥವ್ರು ಅನೇಕರಿದ್ದಾರೆ. ಸೊ ಅದನ್ನು ಸರಿಯಾಗಿ ಪರಿಶೀಲನೆ ಮಾಡಿ ತೆಗಿತಾ ಇದ್ರೆ, ಟೆಕ್ನಾಲಜಿಯನ್ನು ಉಪಯೋಗ ಮಾಡಿ, ಬೈ ಯೂಸಿಂಗ್ the technology. ನೋಡಿ, ಕೇಂದ್ರದ ಸೂಚನೆ ನಾನು ಇಷ್ಟ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ನಾನು ಡೀಟೇಲ್ ಆಗಿ ಹೇಳೋದಿಲ್ಲ, because that will be more covered. ನಾಳೆ ಮತ್ ನಾಳೆ ನಾನು ಅಥವಾ ಸಾಯಂಕಾಲ ಮಾತಾಡ್ತೇನೆ. ಸಾಯಂಕಾಲ ನೀವು ನಮ್ಮ ಆಫೀಸ್ ಕೋಆರ್ಡಿನೇಟ್ ಮಾಡಿರಿ, ಎಲ್ಲರೂ ಬಂದರೆ ನಾನು ಮಾತಾಡ್ತೇನೆ. ನಾನು ಇಷ್ಟೇ ಹೇಳೋದು, ಇನ್ಎಲಿಜಿಬಲ್ ಅನೇಕ ಕಡೆ ಇದ್ದಾರೆ, ಇದು ಫ್ಯಾಕ್ಟ್ ಇದೆ.
ಎಸ್, ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀಡಲು ಕಲ್ಮೇಶ್, ನಮ್ಮ ಪ್ರತಿನಿಧಿ ಕಲ್ಮೇಶ್ ಅವರು ಲೈನ್ ನಲ್ಲಿದ್ದಾರೆ. ಕಲ್ಮೇಶ್, ತಂತ್ರಜ್ಞಾನವನ್ನ ಬಳಸಿ ಅನರ್ಹ ಪಡಿತರ ಕಾರ್ಡ್ ಅನ್ನ ಈಗ ರದ್ದು ಮಾಡಿ ಅಂತ ಜೋಶಿ ಅವರು ಆಗ್ರಹವನ್ನ ವ್ಯಕ್ತಪಡಿಸಿದ್ದಾರೆ. ಈ ಬಗ್ಗೆ ಅವರು ಇನ್ನೇನೇನ್ ಮಾತನಾಡಿರುವಂತದ್ದು?
ಈಗಾಗಲೇ ರಾಜ್ಯದಲ್ಲಿ ಅನರ್ಹ ಪಡಿತರ ಏನಿದ್ದಾರೆ, ಅರ್ಹರ ಪಡೆ ಅರ್ಹರಿಗೆ ಪಡಿತರ ಚೀಟಿ ಸಿಗ್ತಾ ಇಲ್ಲ ಮತ್ತು ಸರ್ಕಾರದ ಸೌಲಭ್ಯದಿಂದ ವಂಚಿತರಾಗ್ತಾರೆ ಎಂಬ ಗಂಭೀರ ಆರೋಪಗಳು ಕೇಳಿ ಬರ್ತದೆ. ಈ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ಅನರ್ಹ ಪಡಿತರ ಚೀಟಿಗಳನ್ನು ರದ್ದು ಮಾಡಲಿಕ್ಕೆ ಒಂದು ಶಿಫಾರಸು ಮಾಡ್ತಿರೋದು, ಅದು ಕೇಂದ್ರ ಸರ್ಕಾರದ ಸೂಚನೆ ಮೇರೆಗೆ ನಾವು ರದ್ದು ಮಾಡ್ತಿದ್ದೇನೆ ಎಂಬ ಹೇಳಿಕೆಯನ್ನ ಇತ್ತೀಚೆಗೆ ಆಹಾರ ಮತ್ತು ನಾಗರಿಕ ಸಚಿವ ಮುನಿಯಪ್ಪ ಹೇಳಿದ್ದಾರೆ. ಆ ಕುರಿತಂತೆ ಇವತ್ತು ಸಹ ಆ ಹೇಳಿಕೆಗೆ ಪ್ರಹ್ಲಾದ್ ಜೋಶಿ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ನಾವು ಯಾವ ಮಾನದಂಡವನ್ನು ಇಟ್ಟುಕೊಂಡು ಅವರಿಗೆ ಅರ್ಹ ಅನರ್ಹತೆಯನ್ನ ಮಾಡಬೇಕು ಅನ್ನುವ ಆದೇಶವನ್ನು ಹೊಂದಬೇಕು ಅನ್ನೋದನ್ನ ಯಾವುದೇ ಕಟ್ಟುನಿಟ್ಟಾಗಿ ನಮ್ಮ ಕ್ರೈಟೀರಿಯಾ ಇಲ್ಲ, ಮಾನದಂಡಗಳಿಲ್ಲ. ರಾಜ್ಯ ಸರ್ಕಾರ ಆ ಮಾನದಂಡ ಅನುಸರಿಸಬೇಕಾಗ್ತದೆ. ಆದ್ರೆ ಕೆಲವು ಗೈಡ್ಲೈನ್ಸ್ ಗಳನ್ನ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರಕ್ಕೆ ಕೊಡ್ತಾ ಇದೆ. ಆ ಗೈಡ್ಲೈನ್ಸ್ ಗಳನ್ನ ಫಾಲೋ ಅಪ್ ಮಾಡ್ಬೇಕಾಗುತ್ತೆ ಅಷ್ಟೇ. ಆದ್ರೆ ಇಲ್ಲಿ ಅರ್ಹ ಪಡಿತ ಅರ್ಹ ಯಾರಿದ್ದಾರೆ, ಆ ಈ ಬಿ ಪಿ ಎಲ್ ಕಾರ್ಡ್ ಅನ್ನು ಪಡಿಬೇಕಾದಾಗ ಆಯಾ ಜಮೀನ್ ಇರ್ಬೋದು, ವಾಹನ ಇರ್ಬೋದು, ಈ I T ತೆರಿಗೆಯನ್ನ ಹೊಂದಿದರಿರ್ಬೋದು ಮತ್ತು ಈ ಎಲ್ಲ ಈ ಎಲ್ಲಗಳ ಪರಿಶೀಲನೆ ಮಾಡ್ತಕ್ಕದ್ದು ಆಯಾ ರಾಜ್ಯ ಸರ್ಕಾರ ಬಿಟ್ಕೊಟ್ಟದ್ದು. ಯಾಕೆಂದ್ರೆ ರಾಜ್ಯ ಸರ್ಕಾರ ನೇರವಾಗಿ ಫಲಾನುಭವಿಗಳ ಸಂಪರ್ಕದಲ್ಲಿರೋದ್ರಿಂದ ಯಾರು ಅರ್ಹತೆಯನ್ನು ಹೊಂದಿರ್ತಾರೆ, ಯಾರು ಅನರ್ಹರು ಎಂಬುದನ್ನ ಅವ್ರು ಗುರುತಿಸಬೇಕಾಗ್ತದೆ. ಅದನ್ನೆಲ್ಲವನ್ನ ಕೇಂದ್ರ ಸರ್ಕಾರ ಮೇಲೆ ಹಾಕ್ತಕ್ಕಂಥ ಕೆಲಸವನ್ನ ರಾಜ್ಯ ಸರ್ಕಾರ ಮಾಡಬಾರ್ದು. ಈಗಾಗಲೇ ಕೆಲವು ಮಾನದಂಡಗಳನ್ನ ಕೇಂದ್ರ ಸರ್ಕಾರ ನೀಡಿದೆ, ರಾಜ್ಯ ಸರ್ಕಾರ ಅದನ್ನ ಫಾಲೋ ಅಪ್ ಮಾಡ್ಬೇಕಾಗ್ತದೆ. ಆದ್ರೆ ಶಿಫಾರಸುಗಳನ್ನು ಮಾಡುವಾಗ ಎಚ್ಚರಿಕೆಯಿಂದ ಮಾಡಬೇಕು. ಮಾಹಿತಿ ತಂತ್ರಜ್ಞಾನ ಸಾಕಷ್ಟು ಬೆಳವಣಿಗೆ ಆಗಿದೆ, ತಂತ್ರಜ್ಞಾನವನ್ನು ಬಳಸಬೇಕಾದದ್ದು ಇಲ್ಲಿ ಆದ್ಯಂತ ಕರ್ತವ್ಯ. ಯಾಕಂದ್ರೆ ರಾಜ್ಯ ಸರ್ಕಾರ ಹೆಚ್ಚು ಹೆಚ್ಚು ತಂತ್ರಜ್ಞಾನ ಬಳಕೆ ಮಾಡೋದ್ರಿಂದ ಆ ಫಲಾನುಭವಿಗಳನ್ನ ಆಯ್ಕೆ ಮಾಡೋದು, ಫಲಾನುಭವಿಗಳ ಅನರ್ಹ ಫಲಾನುಭವಿಗಳನ್ನು ರದ್ದುಗೊಳಿಸುವುದು ಮತ್ತು ಅರ್ಹ ಫಲಾನುಭವಿಗಳಿಗೆ ಸರ್ಕಾರದ ಸೌಲಭ್ಯಗಳನ್ನು ಕೊಡ್ತಕ್ಕಂಥ ಕೆಲಸ ಮಾಡೋದು ಸರಳವಾಗ್ತದೆ. ಆದ್ರಿಂದ ಹೆಚ್ಚು ಮಾಹಿತಿ ತಂತ್ರಜ್ಞಾನ ತಂತ್ರಜ್ಞಾನವನ್ನ ಬಳಕೆ ಮಾಡಬೇಕೆನ್ನೋದು ನನ್ನ ಆದೇಶ. ಈಗಾಗಲೇ ನಾನು ಸಹ ಬೇರೆ ಬೇರೆ ರಾಜ್ಯಗಳ ಸಚಿವರಿಗೂ ಸೂಚನೆ ನೀಡಿದ್ದೇನೆ, ಅದು karnataka ದ ಸಚಿವರಿಗೂ ಸಹ ಅನ್ವಯ ಆಗ್ತದೆ. ಆದ್ರಿಂದ karnataka ದ ಆಹಾರ ಮತ್ತು ನಾಗರಿಕ ಇಲಾಖೆಯ ಸಚಿವ ಮುನಿಯಪ್ಪ ಇದನ್ನ ಕಟ್ಟುನಿಟ್ಟಾಗಿ ಪಾಲನೆ ಮಾಡಬೇಕು ಎಂಬ ಸೂಚನೆಯನ್ನ ಕೊಟ್ಟಿದ್ದಾರೆ ಇವತ್ತು.
ಎಸ್, thank you Kalamesh ನಿಮ್ಮೆಲ್ಲ ಮಾಹಿತಿಗಾಗಿ. ಎಸ್, ಈಗ ತಂತ್ರಜ್ಞಾನವನ್ನ ಬಳಸಿ ಅನರ್ಹ ಪಡಿತರ ಕಾರ್ಡ್ ಏನಿತ್ತು ಆ ಕಾರ್ಡ್ಗಳನ್ನ ರದ್ದು ಮಾಡಬೇಕು ಅಂತ ರಾಜ್ಯ ಸರ್ಕಾರಕ್ಕೆ ಕೇಂದ್ರ ಸಚಿವ ಆಗಿರುವಂತಹ ಪ್ರಹ್ಲಾದ್ ಜೋಶಿ ಅವರು ಆಗ್ರಹವನ್ನ ವ್ಯಕ್ತಪಡಿಸಿದ್ದಾರೆ. ಅದೇ ನಿಟ್ಟಿನಲ್ಲಿ ಈಗ ಐದು ವರ್ಷಕ್ಕೊಮ್ಮೆ ಪರಿಶೀಲನೆಯನ್ನ ಮಾಡಬೇಕು ಅನ್ನೋದು ನಿಯಮ ಇತ್ತು. ಅದೇ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರಕ್ಕೆ ಪರಿಶೀಲನೆ ಮಾಡುವ ಮಾತನ್ನ ಈಗ ಪ್ರಹ್ಲಾದ್ ಜೋಶಿ ಅವರು ಹೇಳಿದ್ದಾರೆ.